ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಸಾಮಾನ್ಯವಾಗಿ ದೀಪಾವಳಿ ಹಬ್ಬವನ್ನು ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯಿಂದ ಕಾರ್ತೀಕ ಶುದ್ಧ ಪ್ರತಿಪದೆವರೆಗೆ ಆಚರಿಸಲಾಗುತ್ತದೆ. ಹಿಂದಿನ ಕಾಲದಲ್ಲಿ ದೀಪಾವಳಿ ಹಬ್ಬವನ್ನು ವಾರಗಟ್ಟಲೆ ಆಚರಿಸಲಾಗುತ್ತಿತ್ತು. ಅಂದರೆ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ದಿನ ಗೋವತ್ಸ ದ್ವಾದಶಿ, ತ್ರಯೋದಶಿ ದಿನ ಧನತ್ರಯೋದಶಿ ನೀರು ತುಂಬುವ ಹಬ್ಬ, ಚತುರ್ದಶಿ ದಿನ ನರಕ ಚತುರ್ದಶಿ, ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆ ದಿನ ಬಲಿಪಾಡ್ಯ, ದ್ವಿತೀಯ ದಿನ ಭಾವನೆ ಬಿದಿಗೆ, ತೃತೀಯ ದಿನ ಅಕ್ಕನ ತದಿಗೆ, ಚವತಿ ದಿನ ಅಮ್ಮನ ಚವತಿ, ಪಂಚಮಿ ದಿನ ಪಾಂಡವ ಪಂಚಮಿ, ಹೀಗೆ ಸುಮಾರು 9 ದಿನಗಳವರೆಗೆ ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. ಈಗ ಸಾಮಾನ್ಯವಾಗಿ ಗೋವತ್ಸ ದ್ವಾದಶಿಯಿಂದ ಬಲಿಪಾಡ್ಯದವರೆಗೆ 5 ದಿನಗಳವರೆಗೆ ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅನೇಕ ಜನರು ಈ ವರ್ಷ ದೀಪಾವಳಿ ಹಬ್ಬವನ್ನು ಯಾವ ದಿನದಿಂದ ಪ್ರಾರಂಭಿಸಬೇಕು ಹಾಗೂ ಯಾವ ಯಾವ ದಿನ ಯಾವ ಯಾವ ಹಬ್ಬವನ್ನು ಮಾಡಬೇಕೆಂದು ಗೊಂದಲದಲ್ಲಿದ್ದಾರೆ. ಏಕೆಂದರೆ ತಿಥಿಯು ಕೆಲವೊಮ್ಮೆ ಹೆಚ್ಚು ಕಡಿಮೆ ಬಂದಿರುವುದರಿಂದ ಸ್ವಲ್ಪ ಗೊಂದಲವಾಗುತ್ತದೆ. ಉದಾಹರಣೆಗೆ ನರಕ ಚತುರ್ದಶಿ ದಿನವೇ ಅಮಾವಾಸ್ಯೆ ಕೂಡುವುದರಿಂದ ಲಕ್ಷ್ಮೀ ಪೂಜೆಯನ್ನು ನರಕ ಚತುರ್ದಶಿ ದಿನ ಸಾಯಂಕಾಲವೇ ಮಾಡಲಾಗುತ್ತದೆ. ಸ್ನೇಹಿತರೆ, ಈಗ ಯಾವ ದಿನಾಂಕದಂದು ಯಾವ ಹಬ್ಬವನ್ನು ಆಚರಿಸಬೇಕೆಂದು ಈಗ ನೋಡೋಣ. ದಿನಾಂಕ 18/10/2025 ಶನಿವಾರದಂದು ಗೋವತ್ಸ ದ್ವಾದಶಿಯನ್ನು ಆಚರಿಸಬೇಕು. ಅಂದೇ ತ್ರಯೋದಶಿ ತಿಥಿಯು ಕೂಡಿರುವುದರಿಂದ ಧನತ್ರಯೋದಶಿ ಯಮದೀಪದಾನವನ್ನು ಮಾಡಬೇಕು. ಅಂದರೆ ಯಮನಿಗೆ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬೇಕು. ದಿನಾಂಕ 19/10/2025ರಂದು ರವಿವಾರ ನೀರು ತುಂಬುವ ಹಬ್ಬವನ್ನು ಅಂದರೆ ಜಲಪೂರ್ಣ ತ್ರಯೋದಶಿ ಎಂದು ಆಚರಿಸಬೇಕು. ದಿನಾಂಕ 20/10/2025ರಂದು ಸೋಮವಾರ ದಿನ ನರಕ ಚತುರ್ದಶಿಯನ್ನು ಆಚರಿಸಬೇಕು. ಅಂದು ಪ್ರಾತಃ ಕಾಲ 5:15ಕ್ಕೆ ನಾರೀಕೃತ ನೀರಾಜನ ಅಂದರೆ ತೈಲಾಭ್ಯಂಜನ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಿ ಸ್ತ್ರೀಯರಿಂದ ಆರತಿಯನ್ನು ಮಾಡಿಸಿಕೊಳ್ಳಬೇಕು.
ನರಕ ಚತುರ್ದಶಿ ದಿನವೇ ಸಾಯಂಕಾಲ ಅಮಾವಾಸ್ಯೆ ಕೂಡಿರುವುದರಿಂದ ಸಾಯಂಕಾಲ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ದಿನಾಂಕ 21/10/25ರಂದು ಮಂಗಳವಾರ ದಿನ ಅಮಾವಾಸ್ಯೆ ಇರುತ್ತದೆ. ಆದರೆ ಲಕ್ಷ್ಮೀ ಪೂಜೆಯನ್ನು ನರಕ ಚತುರ್ದಶಿ ದಿನವೇ ಸಾಯಂಕಾಲ ಮಾಡಬೇಕು. ದಿನಾಂಕ 22/10/2025ರಂದು ಬುಧವಾರ ದಿನ ಬಲಿಪಾಡ್ಯವನ್ನು ಆಚರಿಸಬೇಕು. ಬಲಿಪಾಡ್ಯ ಹಬ್ಬವು ಬಹಳ ದೊಡ್ಡ ಶುಭ ಮುಹೂರ್ತವಾಗಿದ್ದು, ಅಂದೂ ಸಹ ಅಭ್ಯಂಜನ, ಗೋವರ್ಧನ ಪೂಜೆ, ಪಾಂಡವ ಪೂಜೆ, ಬಲಿಪೂಜೆಯನ್ನು ಮಾಡಬೇಕು. ಈ ರೀತಿ ದೀಪಾವಳಿ ಹಬ್ಬವನ್ನು ಈ ಬಾರಿ ಆಚರಿಸಬೇಕು. ಸ್ನೇಹಿತರೆ, ನಿಮ್ಮ ನಿಮ್ಮ ಪಂಚಾಂಗದಲ್ಲಿ ತಿಳಿಸಿದಂತೆ ನೀವು ದೀಪಾವಳಿ ಹಬ್ಬವನ್ನು ಆಚರಿಸಬಹುದು.